ನನ್ನ ಸ್ನೇಹ ಬಳಗಕ್ಕೆಲ್ಲ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು ಮುಂಗಡವಾಗಿ. ನಾನು ನಿಮ್ಮ ಗೆಳತಿ ವೀಣಾ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ, ಖುಷಿಯಾಗಿದ್ದೀರಿ, ಆರೋಗ್ಯವಾಗಿದ್ದೀರಿ ಅಂತ ಹೇಳಿ ಭಾವಿಸ್ತೀನಿ. ಮತ್ತು ನೀವು ಯಾವಾಗಲೂ ತುಂಬ ಚೆನ್ನಾಗಿರಬೇಕು ಅಂತ ಹೇಳಿ ಹಾರೈಸ್ತೀನಿ. ಜುಲೈ 29ನೇ ತಾರೀಕು ಮಂಗಳವಾರ ನಾಗರ ಪಂಚಮಿ ಬಂದಿದೆ. ಈ ದಿನದ ವಿಶೇಷತೆ ಏನು, ಯಾತಕ್ಕಾಗಿ ನಾಗರ ಪಂಚಮಿ ಹಬ್ಬವನ್ನು ಆಚರಿಸಲಾಗುತ್ತೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮ್ಮ ಋಷಿ ಮುನಿಗಳು ನಾಗಪೂಜೆಯನ್ನು ಏಕೆ ಜನಮಾನಸದಲ್ಲಿ ಆಚರಣೆಗೆ ತಂದರು ಅನ್ನುವಂತಹ ವಿಶೇಷ ಮಾಹಿತಿಯನ್ನು ಕೂಡ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಜನಪದರಲ್ಲಿ ಈ ಹಬ್ಬ ಅತ್ಯಂತ ಮಹತ್ವಪೂರ್ಣವಾಗಿದೆ. ಸಹೋದರ ಸಹೋದರಿಯರ ನಡುವಿನ ಬಾಂಧವ್ಯ ವೃದ್ಧಿಗೆ ಈ ಹಬ್ಬ ಹೇತುವಾಗಿದೆ ಅಂತಲೇ ಹೇಳ್ಬೋದು. ಇನ್ನೂ ಅನೇಕ ವಿಚಾರಗಳನ್ನು, ವಿಶೇಷವಾದ ಮಾಹಿತಿಯನ್ನು ನಾನು ಇಲ್ಲಿ ತಿಳಿಸ್ಕೊಡ್ಲಿದ್ದೀನಿ. ಹಾಗಾಗಿ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಸಂಪೂರ್ಣವಾಗಿ ವೀಕ್ಷಣೆ ಮಾಡಿ. ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹೊಸದಾಗಿ ಚಾನಲ್ಗೆ ಭೇಟಿ ಕೊಟ್ಟಿದ್ದರೆ Sneha-Sangama kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮ ಸ್ನೇಹ ಬಳಗವನ್ನು ಸೇರಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಓಕೆ, ಈಗ ವಿಚಾರಕ್ಕೆ ಬರೋಣ. ಸನಾತನ ಆರ್ಯ ಭಾರತೀಯ ಮಹರ್ಷಿಗಳ ಸಂಪ್ರದಾಯದಲ್ಲಿ ಬಂದಿರುವಂತಹ ಹಬ್ಬ ಹರಿದಿನಗಳಲ್ಲಿ ನಾಗರ ಪಂಚಮಿ ಹಬ್ಬಕ್ಕೆ ಒಂದು ವಿಶೇಷವಾದಂತಹ ಮುಖ್ಯವಾದಂತಹ ಸ್ಥಾನವಿದೆ. ಅಕ್ಷಯ ತೃತೀಯೆಯ ಬದಲಿಗೆ ಇದನ್ನೇ ಮಹತ್ತರವಾದಂತಹ ಪರ್ವಗಳಲ್ಲಿ ಒಂದು ಅಂತ ಹೇಳಿ ಕೂಡ ಪರಿಗಣಿಸಲಾಗುತ್ತೆ. ದೇಶದ ಎಲ್ಲ ಭಾಗಗಳಲ್ಲೂ ಎಲ್ಲ ಮತಪಂಥಗಳಲ್ಲೂ ಸಹ ನಾಗರ ಪಂಚಮಿ ಹಬ್ಬವನ್ನು ಆಚರಿಸಲಾಗುತ್ತೆ. ಸರ್ಪಗಳು ನಮ್ಮನ್ನು ಕಚ್ಚದಿರಲಿ, ವಿಷಬಾಧೆ ಪರಿಹಾರವಾಗಲಿ, ಸಂತಾನ ಪ್ರಾಪ್ತಿ ಉಂಟಾಗಲಿ, ಧನ ಪ್ರಾಪ್ತಿ ಉಂಟಾಗಲಿ, ಚರ್ಮರೋಗಗಳ ನಿವೃತ್ತಿಯಾಗಲಿ, ಸ್ವರ್ಗ ಪ್ರಾಪ್ತಿ ಉಂಟಾಗಲಿ ಅನ್ನುವಂತಹ ಕಾಮನೆಗಳಿಂದ ಈ ವ್ರತವನ್ನು ಆಚರಿಸಲಾಗುತ್ತೆ. ಇದಲ್ಲದೆ ಈ ವ್ರತದ ಆಚರಣೆಗೆ ಒಂದು ಮುಖ್ಯವಾದಂತಹ ಪ್ರತ್ಯೇಕವಾದ ಕಾರಣವಿದೆ. ಅದನ್ನು ನಾನು ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿ ತಿಥಿಯಲ್ಲಿ ಈ ಪರ್ವವನ್ನು ಆಚರಿಸೋದು ಹೆಚ್ಚಾಗಿ ಕಂಡುಬರುತ್ತೆ. ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಮತ್ತು ಶಾಸ್ತ್ರಕಲ್ಪಗಳಲ್ಲಿ ವ್ರತವನ್ನು ಆಚರಿಸುವ ವಿಧಾನಗಳಲ್ಲಿ ಕೆಲವು ವ್ಯತ್ಯಾಸಗಳಿದ್ದರೂ ಸಹ ಅಂದು ನಾಗದೇವತೆಗಳ ಪೂಜೆಯನ್ನು ವಿಶೇಷವಾಗಿ ಮಾಡಬೇಕು ಅನ್ನೋದು ಎಲ್ಲ ವಿಧಿಗಳಲ್ಲೂ ಕೂಡ ಸಾಧಾರಣವಾಗಿದೆ. ದಕ್ಷಿಣ ಭಾರತದ ಕೆಲವು ಭಾಗಗಳಲ್ಲಿ ವ್ರತವನ್ನು ಹೀಗೆ ಆಚರಿಸ್ತಾರೆ. ಅಕ್ಕಿಯ ಹಿಟ್ಟಿನಿಂದ ಒಂದು ತೊಟ್ಟಿಲನ್ನು ಅಥವಾ ಬಟ್ಟಲನ್ನು ಮಾಡಿ ಅದರಲ್ಲಿ ಹಿಟ್ಟಿನಿಂದ ಮಾಡಿದಂತಹ ಒಂದು ದೊಡ್ಡ ಮತ್ತು ಒಂದು ಚಿಕ್ಕ ನಾಗದೇವತಾ ವಿಗ್ರಹವನ್ನು ಇರಿಸಲಾಗುತ್ತೆ. ಆ ಸರ್ಪದೇವತೆ ವಿಗ್ರಹಗಳಿಗೆ ಹಾಲನ್ನು ಚುಮುಕಿಸಿ ಪೂಜೆಯನ್ನು ಮಾಡೋದು, ಅಂದರೆ ತನಿ ಎರೆಯೋದು, ಪುಷ್ಪಗಳಲ್ಲಿ ತಾಳೆ ಹೂವಿನಿಂದಲೇ ವಿಶೇಷವಾಗಿ ಆರಾಧನೆಯನ್ನು ಮಾಡುವಂತಹದ್ದು, ಹುತ್ತದ ಮಣ್ಣು ಮತ್ತು ಹುಲ್ಲುಕಡ್ಡಿಗಳನ್ನು ಜೊತೆಯಲ್ಲಿ ಪೂಜಿಸಲಾಗುತ್ತೆ.
ದೇವತೆಗಳಿಗೆ ಕ್ಷೀರ, ಅಕ್ಕಿಯ ಹಿಟ್ಟು, ಅರಳು, ಕಡಲೆಕಾಯಿ, ಚಿಗಳಿ ತಂಬಿಟ್ಟು, ಸಿಹಿ ಕಡುಬು, ಉದ್ದಿನ ಕಡುಬು ಇವುಗಳನ್ನು ವಿಶೇಷ ನೈವೇದ್ಯವನ್ನಾಗಿ ಸಮರ್ಪಿಸಲಾಗುತ್ತೆ. ಗೃಹದೇವತಾ ಪೂಜೆಯಲ್ಲೂ ಸರ್ಪವಿಗ್ರಹಕ್ಕೆ ಕ್ಷೀರಾಭಿಷೇಕ, ನೈವೇದ್ಯಗಳು ಸಲ್ಲುತ್ತೆ. ಈ ದಿವಸ ಸಹೋದರ ಸಹೋದರಿಯರು ಒಂದು ಕಡೆ ಸೇರಿ ಪರಸ್ಪರ ಅಭಿನಂದನೆಯನ್ನ ಮಾಡಬೇಕು. ಶರೀರದಲ್ಲಿ ಹೊಕ್ಕಳು, ಬೆನ್ನು ಮುಂತಾದಂತಹ ಕೇಂದ್ರ ಸ್ಥಳಗಳಿಗೆ ತಾಳೆ ಹೂವಿನಿಂದ ಹಾಲನ್ನು ಚುಮುಕಿಸಿ ಅವು ತಂಪಾಗಿರಲಿ, ನನ್ನ ತವರು ತಂಪಾಗಿರಲಿ, ನನ್ನ ಸಹೋದರರು ತಂಪಾಗಿರಲಿ ಅಂತ ಹೇಳಿ ಹೆಣ್ಣು ಮಕ್ಕಳು ಹಾರೈಸುವಂತಹ ಶುಭ ದಿನ ಇದು. ದೇಶದ ಕೆಲವು ಕಡೆಗಳಲ್ಲಿ ಗೃಹಗಳಲ್ಲಿ ಮಾತ್ರವಲ್ಲದೆ ಗೃಹದ ಹೊರಗೂ ಸಹ ನಾಗದೇವತೆಗಳನ್ನು ಆರಾಧಿಸುವಂತಹ ಪದ್ಧತಿ ಇದೆ. ನಾಗರಕಲ್ಲು ಇರುವಂತಹ ಜಾಗಗಳಿಗೆ ಹೋಗಿ ಆ ನಾಗರ ಶಿಲೆಗಳಿಗೆ ಕ್ಷೀರಾಭಿಷೇಕ ಮಾಡುವಂತಹದ್ದು, ಕ್ಷೀರವನ್ನು ಚುಮುಕಿಸುವುದು, ಅರಳು, ಪಾಯಸ ಮತ್ತು ಉಪ್ಪು ಹಾಕದ ದೋಸೆಗಳನ್ನು ನಿವೇದನೆ ಮಾಡೋದು ಇಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಚಿನ್ನದಿಂದ, ಬೆಳ್ಳಿಯಿಂದ ಅಥವಾ ಜೇಡಿ ಮಣ್ಣಿನಿಂದ ನಾಗವಿಗ್ರಹಗಳನ್ನು ಮಾಡಿ ಅವುಗಳಿಗೆ ಕ್ಷೀರಾಭಿಷೇಕವನ್ನು ಮಾಡಬೇಕು. ಕರವೀರ ಪುಷ್ಪ, ಜಾಜಿ ಪುಷ್ಪ, ಧೂಪ ದೀಪಾದಿಗಳಿಂದ ಪೂಜೆಯನ್ನು ಮಾಡಿ ಪೂಜೆಯನ್ನು ಸಲ್ಲಿಸಲಾಗುತ್ತೆ. ಭವಿಷ್ಯೋತ್ತರ ಪುರಾಣದ ಪ್ರಕಾರ ಅಂದು ಮನೆಯ ಬಾಗಿಲಿನ ಎರಡೂ ಪಕ್ಕಗಳಲ್ಲಿಯೂ ಸಹ ನಾಗಸರ್ಪಗಳ ಚಿತ್ರಗಳನ್ನು ಗೋಮಯದಿಂದ ಬರೆದು ಮೊಸರು, ದೂರ್ವೆಯ ಚಿಗುರು, ಕುಶ, ಚಂದನ ಮತ್ತು ಪುಷ್ಪ ನೈವೇದ್ಯಗಳಿಂದ ಆ ದೇವತೆಗಳನ್ನು ಆರಾಧಿಸಬೇಕು ಅಂತ ಹೇಳಿ ಹೇಳಲಾಗಿದೆ. ಮಾನಸಾದೇವಿಯ ಪೂಜೆ ಮಾಡುವವರು ಸರ್ಪಭಯ ನಿವಾರಣೆಗಾಗಿ ಮಾನಸಾದೇವಿಯನ್ನ ಆರಾಧಿಸುತ್ತೇನೆ ಅಂತ ಹೇಳಿ ಸಂಕಲ್ಪ ಮಾಡಿ ಜಲಕುಂಭದಲ್ಲಾಗಲಿ ಜಲದಲ್ಲಾಗಲಿ ಆ ದೇವತೆಯನ್ನು ಆವಾಹಿಸಿ ಇತರ ನಾಗದೇವತೆಗಳನ್ನು ಆವಾಹಿಸಿ ಇಬ್ಬರಿಗೂ ಕೂಡ ಪೂಜೆಯನ್ನು ಸಲ್ಲಿಸಬೇಕು. ಮನೆಯೊಳಗೆ ಬೇವಿನ ಎಲೆಗಳನ್ನು ಇರಿಸಿ ದೇವತೆಗಳಿಗೆ ನಿವೇದಿಸಿ ಪ್ರಸಾದ ರೂಪದಲ್ಲಿ ಅವುಗಳನ್ನು ಬಂದವರಿಗೆ ಸಹ ಬಡಿಸಿ ತಾವೂ ಕೂಡ ಸೇವಿಸಬೇಕು ಅಂತ ಹೇಳಿ ಶಾಸ್ತ್ರಗಳು ತಿಳಿಸುತ್ತವೆ. ಪ್ರಧಾನವಾದ ನಾಗದೇವತೆಗಳು 12 ಮಂದಿ. ಅನಂತ, ವಾಸುಕಿ, ಶಂಖ, ಪದ್ಮ, ಕಂಬಲ, ಕಾರ್ಕೋಟಕ, ಧೃತರಾಷ್ಟ್ರ, ಶಂಕಕ, ಕಾಳಿಯ, ತಕ್ಷಕ, ಪಿಂಗಳ ಮತ್ತು ಮಣಿಭದ್ರಕ ಅನ್ನುವಂಥವ್ರು. ಇವರನ್ನು ತಿಂಗಳಿಗೆ ಒಬ್ಬೊಬ್ಬರಂತೆ ಪೂಜೆ ಮಾಡುವುದು ಸಹ ಉಂಟು ಅಂತ ಹೇಳಿ ಪೂಜಾಕಲ್ಪ ವಿಧಿಗಳನ್ನು ನಾವು ನೋಡಬಹುದು. ವ್ರತವನ್ನು ಆಚರಿಸುವವರು ವಿಶೇಷವಾದ ಸಂಯಮದಿಂದಿರಬೇಕು. ಚತುರ್ಥಿಯ ದಿವಸ ಒಪ್ಪತ್ತು ಭೋಜನವನ್ನು ಮಾಡಬೇಕು ಮತ್ತು ಪಂಚಮಿಯ ದಿವಸ ಹಗಲು ಪೂರ್ತಿ ಉಪವಾಸವಿದ್ದು ರಾತ್ರಿಯಲ್ಲಿ ಮಾತ್ರ ಭೋಜನವನ್ನು ಮಾಡಬೇಕು ಅನ್ನುವಂತಹ ವಿಶೇಷ ನಿಯಮಗಳನ್ನು ವ್ರತಕಲ್ಪಗಳು ಹೇಳುತ್ತವೆ.
ಸರ್ಪಗಳು ನಮ್ಮ ಭಕ್ತಿಯಲ್ಲಿ, ಭಾವನೆಗಳಲ್ಲಿ ಎಷ್ಟರ ಮಟ್ಟಿಗೆ ತಳಕು ಹಾಕ್ಕೊಂಡಿದೆ ಅಂತ ಹೇಳಿದ್ರೆ, ಉದಾಹರಣೆಗೆ ನಾರಾಯಣನಿಗೆ ಹಾವು ಮಲಗಿದರೆ ಹಾಸಿಗೆ, ನಿಂತರೆ ಕುಳಿತರೆ ಪೀಠ, ನಡೆದರೆ ಪಾದುಕೆ, ಮೈಗೆ ಸುತ್ತಿಕೊಂಡರೆ ಪಟ್ಟೆ ಮಡಿ, ಕುಳಿತಾಗ ನಡೆಯುವಾಗ ಛತ್ರಿ ಮತ್ತು ಮಣಿದೀಪ, ಪವಡಿಸಿದರೆ ಹಾಸಿಗೆ, ಹೀಗೆ ಸರ್ವವಿಧದಲ್ಲೂ ಸ್ವಾಮಿಯ ಪೂಜೆ ಮಾಡುವ ಶೇಷನಾಗವೇ ನಿನಗೆ ನಮೋ ನಮಃ ಎಂಬಂತಹ ನಾಗಸ್ತುತಿಯನ್ನು ನಾವು ಕೇಳ್ತೀವಿ. ಹಾಗೆಯೇ ಶಿವನ ನಾಗಾಭರಣ, ಗಣೇಶನ ಹೊಟ್ಟೆಯಲ್ಲಿ ಹಾವಿನ ಕಟ್ಟು, ಸುಬ್ರಹ್ಮಣ್ಯನು ಸ್ವಯಂ ನಾಗರೂಪಿ, ಗರುಡ ದೇವರ ಕಂಕಣ, ಕಟಿಬಂಧ, ಭುಜಕೀರ್ತಿ, ಕಿವಿ ಕಡುಕು, ಯಜ್ಞೋಪವೀತ ಎಲ್ಲವೂ ವಾಸುಕಿ, ತಕ್ಷಕ, ಕಾರ್ಕೋಟಕ ಮುಂತಾದ ಮಹಾನಾಗಗಳೇ ಆಗಿವೆ. ಮನುಷ್ಯರು ನಿಜವಾದ ನಾಗರ ಹಾವಿಗೆ ಹೆದರಿದರೂ ನಾಗಾಭರಣವನ್ನು ಧರಿಸುವುದು, ನಾಗರ ಹಾವನ್ನು ಹೋಲುವಂತಹ ಜಡೆಯನ್ನು ಹೆಣೆದುಕೊಳ್ಳುವುದು ಸನಾತನ ಆರ್ಯ ಭಾರತೀಯರಲ್ಲಿ ರೂಢಿಯಲ್ಲಿದೆ. ಮಹರ್ಷಿಗಳ ಗ್ರಂಥಗಳಲ್ಲಿ ಹೇಳಲ್ಪಟ್ಟಿರುವ ನಾಗರಾಜ ಆದಿಶೇಷನಿಗೆ 5 ಹೆಡೆಗಳು, 7 ಹೆಡೆಗಳು, ಸಹಸ್ರ ಹೆಡೆಗಳು, ಪುರುಷಾಕಾರ ಮತ್ತು ಸರ್ಪಾಕಾರ ಎರಡೂ ಸೇರಿರುವಂತಹ ಮೂರ್ತಿ ಅವನು ಇತ್ಯಾದಿಯಾಗಿ ವರ್ಣನೆಗಳನ್ನು ನೋಡ್ತೇವೆ. ಲೋಕದಲ್ಲಿ ನಾವು ನೋಡ್ತಿರುವಂತಹ ನಾಗರ ಹಾವುಗಳಲ್ಲಿ ಈ ಲಕ್ಷಣಗಳು ಇಲ್ಲ. ಅದು ಹೇಗಾದರೂ ಇರಲಿ, ಜ್ಞಾನಿಗಳು ಆರಾಧಿಸಬೇಕು ಅಂತ ಹೇಳಿರುವಂತಹ ನಾಗಸರ್ಪದ ಮೂಲವನ್ನು ನಾವು ಜ್ಞಾನಭೂಮಿಕೆಯಲ್ಲೇ ಹುಡುಕಿ ತಿಳಿಯಬೇಕು. ಭೌತಿಕ ಪ್ರಪಂಚದಲ್ಲಿ ಅದರ ಸರಿಯಾದ ಪರಿಚಯ ಸಿಕ್ಕೋದಿಲ್ಲ. ಆಧ್ಯಾತ್ಮ ಕ್ಷೇತ್ರವನ್ನು ಪ್ರವೇಶ ಮಾಡಿದಾಗಲೇ ಅದರ ಪ್ರಾಮಾಣಿಕ ಸ್ವರೂಪ ನಮಗೆ ತಿಳಿದು ಬರುತ್ತೆ. ಅಂತಹ ಆಧ್ಯಾತ್ಮ ಭೂಮಿಯ ಅನುಭವವನ್ನು ಹೇಳುವಂತಹ ಶಾಸ್ತ್ರಗಳು ಕೂಡ ನಮಗೆ ಪ್ರಾರಂಭದಲ್ಲಿ ದಾರಿದೀಪವಾಗಿ ಸಹಾಯ ಮಾಡುತ್ತವೆ. ಆ ಶಾಸ್ತ್ರಗಳ ಅಭಿಪ್ರಾಯದಂತೆ ಆ ನಾಗಸರ್ಪವು ಯೋಗಿಗಳ ದರ್ಶನಕ್ಕೆ ವಿಷಯವಾಗಿರುವ ಕುಂಡಲಿನಿ ಅಥವಾ ಪ್ರಾಣಶಕ್ತಿಯೇ ಆಗಿದೆ. ಆ ಕುಂಡಲಿನಿ ಶಕ್ತಿಯ ಹರಿವು ಸರ್ಪದ ಹರಿವನ್ನೇ ಹೋಲುತ್ತೆ. ಈ ಕುಂಡಲಿನಿಯು ನಿದ್ರಿಸುತ್ತಿರುವ ನಾಗಸರ್ಪದಂತೆ ನಮ್ಮ ಮೂಲಾಧಾರ ಪ್ರದೇಶದಲ್ಲಿ ಇದ್ದು ಜನಸಾಮಾನ್ಯರಿಗೆ ಆಹಾರವು ಜೀರ್ಣವಾಗೋದಕ್ಕೆ ಸಹಾಯ ಮಾಡುತ್ತೆ. ಪುರುಷರಲ್ಲಿಯೂ ಸ್ತ್ರೀಯರಲ್ಲಿಯೂ ಇದು ಇದೆಯಾದರೂ ಸ್ತ್ರೀಯರಲ್ಲಿ ಇದರ ಪ್ರಮಾಣ ತುಂಬ ಹೆಚ್ಚಾಗಿರುತ್ತೆ. ಸೃಷ್ಟಿಯನ್ನು ಮುಂದುವರಿಸಲು ಅವರಿಗೆ ಅದು ಸಹಾಯವನ್ನು ಮಾಡುತ್ತೆ. ಯೋಗ ಸಾಧಕರಲ್ಲಾದರೂ ಅದು ನಿದ್ರೆಯಿಂದ ಎಬ್ಬಿಸಲ್ಪಟ್ಟ ನಾಗಸರ್ಪದಂತೆ ಹೆಡೆಯನ್ನು ಬಿಚ್ಚಿ ಮೇಲೆದ್ದು ಸಹಸ್ರಾರದವರೆಗೂ ಆರೋಹಣ ಮಾಡಿ ಅಲ್ಲಿ ಅವರಿಗೆ ಪರಮಾನಂದಾಮೃತವನ್ನು ಪಾನ ಮಾಡಿಸಿ ಮತ್ತೆ ಮೂಲಾಧಾರದ ಮನೆಗೆ ಹಿಂದಿರುಗುತ್ತೆ. ಹೀಗೆ ಕುಂಡಲಿಯನ್ನು ಎಚ್ಚರಿಸಿ ಪರಮಾರ್ಥವನ್ನು ಸಾಧಿಸುವ ಎಲ್ಲ ವಿಧಾನಗಳಲ್ಲಿಯೂ ಈ ಕುಂಡಲಿನಿ ಪ್ರಬೋಧ ಆಗಲೇಬೇಕು. ಇದನ್ನು ಸಾಕಾರವಾಗಿ ಸಾಕ್ಷಾತ್ಕರಿಸುವುದು ಸಾಧ್ಯ. ಅದರ ಪರಿಣಾಮಗಳನ್ನು ಪ್ರಕೃತಿಯಲ್ಲಿ ನೋಡಬಹುದು, ಸಮಾಧಿ ಯೋಗದಲ್ಲಿಯೂ ಕೂಡ ಅನುಭವಿಸಬಹುದು ಅಂತ ಹೇಳಿ ಜ್ಞಾನಿಗಳು ಹೇಳ್ತಾರೆ.
ಪ್ರಾಣಶಕ್ತಿಯಾಗಿರುವ ಈ ಕುಂಡಲಿಯನ್ನೇ ಪುರಾಣ ಇತಿಹಾಸಗಳು ಅನಂತ, ಆದಿಶೇಷ, ಸಂಕರ್ಷಣ ಇತ್ಯಾದಿ ನಾಮಧೇಯಗಳಿಂದ ಕರೀತಾರೆ. ಈ ಕುಂಡಲಿನಿಯೇ ಮಹಾಯೋಗ ಐಶ್ವರ್ಯ ಸಂಪನ್ನರಾಗಿ ಮನೋಬುದ್ಧಿ ಇಂದ್ರಿಯ ಪ್ರಕೃತಿಗಳ ಎಲ್ಲೆಯನ್ನ ದಾಟಿರುವ ಪರಾದೇವತೆಗಳಾದ ನಾರಾಯಣ, ಶಂಭು, ಸರಸ್ವತಿ ಮುಂತಾದವರ ಶಿರಸ್ಸಿನ ಮೇಲೆ ಛತ್ರಿಯಂತೆ ರಾರಾಜಿಸ್ತಾ ಇದೆ. ಆ ಪ್ರಾಣಶಕ್ತಿಯು ಒಂದೇ ಆಗಿದ್ದರೂ ಕೂಡ ಅದರ ವೃತ್ತಿಗಳು ಅನೇಕ. ಹೃದಯ, ಗುದ, ಕಂಠ, ನಾಭಿ ಮುಂತಾದ ಬೇರೆ ಬೇರೆ ಸ್ಥಾನಗಳಲ್ಲಿದ್ದು ಅದು ಬೇರೆ ಬೇರೆ ಕೆಲಸಗಳನ್ನು ಮಾಡುತ್ತೆ. ಆ ವೃತ್ತಿಗಳನ್ನು 5, 7 ಅಥವಾ ಅನಂತ ಎಂದು ಶಾಸ್ತ್ರಗಳು ಹೇಳುತ್ತವೆ. ಜನಸಾಮಾನ್ಯರಲ್ಲೂ ಸಹ ಇದು ತನ್ನ ಕೆಲಸವನ್ನು ಮಾಡುತ್ತೆ. ಬ್ರಾಹ್ಮಿ ಸ್ಥಿತಿಯಲ್ಲಿ ಎಲ್ಲವೂ ಏಕಮುಖವಾಗಿ ಮೇಲೆದ್ದು ಸಹಸ್ರಾರ ಸ್ಥಾನಕ್ಕೆ ಏರಿಬಿಡುತ್ತವೆ. ಹಾಗೆ ಏಕಮುಖವಾಗಿ ಮೇಲಕ್ಕೆ ಏರಿರುವ ಪ್ರಾಣವೃತ್ತಿಗಳೇ ಆದಿಶೇಷ ದೇವರ 5, 7 ಅಥವಾ 1000 ಸಂಖ್ಯೆಯ ಫಣಗಳು. ಹೀಗೆ ಪರಿಶುದ್ಧನಾದ ಪರಮಾತ್ಮನಲ್ಲಿ ತನ್ಮಯವಾಗಿರುವ ಶೇಷದೇವರ ವರ್ಣವು ಪರಿಶುದ್ಧವಾದ ಬಿಳುಪು, ಸೀತ ವಿಮಲ ತನುಹು ಎಂದು ಯೋಗಶಾಸ್ತ್ರಗಳು ಹೇಳುತ್ತವೆ. ನಾರಾಯಣನಿಗೆ ಅತ್ಯಂತ ವಿಧೇಯವಾಗಿ ಭೋಗ್ಯವಾಗಿ ಶೇಷಭೂತವಾಗಿರುವುದರಿಂದ ಭಗವನ್ಮಯವಾದ ಕುಂಡಲಿನಿಯು ಶೇಷ ಎಂದು ಕರೆಯಲ್ಪಡುತ್ತೆ. ಪ್ರಾಣೇಶ್ವರನಾದ ಮಹಾದೇವನಿಗೆ ಪ್ರಿಯ ಭೂಷಣವಾಗಿರುವುದು ಈ ಕುಂಡಲಿನಿ ಶೇಷನಾಗವೇ. ಕುಂಡಲಿನಿ ಶಕ್ತಿಯು ಭಗವನ್ ಮಾರ್ಗಕ್ಕೆ ಪ್ರತಿಕೂಲವಾಗಿ ಪ್ರತಿಬಂಧಕವಾಗುವ ಸನ್ನಿವೇಶಗಳು ಸಹ ಉಂಟು. ಆಗ ಅದನ್ನು ಕಾಳಿಂಗನಾಗ ಎನ್ನಲಾಗುತ್ತೆ. ಮಹಾಯೋಗೇಶ್ವರನಾದ ಶ್ರೀಕೃಷ್ಣ ಪರಮಾತ್ಮನು ಅದನ್ನೇ ಮೆಟ್ಟಿ ತನ್ನ ಅದ್ಭುತವಾದ ಯೋಗ ತಾಂಡವವನ್ನು ಅದರ ಮೇಲೆ ಆಡಿದ್ದು. ಭಗವಂತನ ಪಾದದ ತುಳಿತದಿಂದ ಅದರ ಅಸುರ ಭಾವವೆಲ್ಲ ತೊಲಗಿ ಅದು ಭಗವಂತನಿಗೆ ವಿಧೇಯವಾಯಿತು. ಭಗವಂತನ ಚರಣ ಮುದ್ರೆಯು ಅದರ ಪಣಗಳಿಗೆ ಅಂದರೆ ಹೆಡೆಗಳಿಗೆ ಭೂಷಣವಾಯಿತು. ಇದರ ಸ್ಮೃತಿಗಾಗಿಯೇ ನಾಗರ ಹಾವಿನ ಹೆಡೆಗಳಲ್ಲಿರುವಂತಹ ಗುರುತನ್ನ ವಿಷ್ಣುಪಾದ ಅಂತ ಹೇಳಿ ಕರೆಯುವಂತಹ ರೂಢಿ ಬಂದಿದೆ. ಗರುಡ ದೇವರ ದಿವ್ಯ ಮಂಗಳ ವಿಗ್ರಹದ ನಾನಾ ಭಾಗಗಳನ್ನು ಅಲಂಕರಿಸಿರುವ ಸರ್ಪಗಳು ಇಂತಹ ಯೋಗ ವಿಘ್ನಗಳೇ. ಆದರೆ ಅವು ಮಹಾಯೋಗಿಯಾದವನಿಗೆ ಕಿಂಚಿತ್ತೂ ತೊಂದರೆ ಮಾಡಲಾಗದೆ ಅವನ ಹತೋಟಿಯಲ್ಲಿಯೇ ಇದ್ದು ಅವನಿಗೆ ಭೂಷಣವಾಗಿವೆ. ಕುಂಡಲಿನಿ ಶಕ್ತಿಯು ಬ್ರಾಹ್ಮಿ ಸ್ಥಿತಿಯನ್ನು ಹೊಂದುವುದಕ್ಕೆ ಸಹಾಯ ಮಾಡೋದಲ್ಲದೆ ಅದರಿಂದಾಗಿ ಸಂತಾನ ಸೌಭಾಗ್ಯ, ರೋಗ ನಿವಾರಣೆ ಮುಂತಾದ ಸಿದ್ಧಿಗಳನ್ನು ಯಾರು ನಾಗರ ಒಂದು ಉಪಾಸನೆಯನ್ನು ಮಾಡ್ತಾರೆ ಅವರಿಗೆ ಸಿದ್ಧಿಯಾಗುತ್ತೆ. ನಾಗರ ಪ್ರತಿಷ್ಠೆಯು ಇಂತಹ ಉಪಾಸನಾ ವಿಧಿಗಳಿಗೆ ಸೇರಿದ್ದು. ಮಂಗಳ ಕಾರ್ಯಗಳಲ್ಲಿ ಕೈಗೆ ಕಟ್ಟಿಕೊಳ್ಳುವಂತಹ ಕಂಕಣಕ್ಕೂ ವಾಸುಕಿ ದೇವತಾದಿ ಕುಂಡಲಿನಿ ರೂಪಗಳು ಅಧಿಷ್ಠಾತೃಗಳಾಗಿವೆ. ಯಜ್ಞೋಪವೀತದ ನವತಂತು ದೇವತೆಗಳಲ್ಲೂ ನಾಗರು ಸೇರಿದ್ದಾರೆ. ಹೀಗೆ ಅತೀಂದ್ರಿಯ ಕ್ಷೇತ್ರದಲ್ಲಿ ಮಾತ್ರವೇ ಅನುಭವಕ್ಕೆ ಬರುವ ನಾಗದೇವತೆಗಳ ಅಂತರ್ಭಾವಕ್ಕೆ ಆರೋಹಣ ಮಾಡಲು ಸಾಮಾನ್ಯ ಜನರಿಗೆ ಸಹಾಯ ಮಾಡುವುದಕ್ಕಾಗಿ ಹೊರಗಡೆಯಲ್ಲಿಯೂ ಸಹ ನಾಗದೇವತಾ ವಿಗ್ರಹಗಳನ್ನು ಆರಾಧನೆ ಮಾಡುವ ಪದ್ಧತಿಯನ್ನು ಮಹರ್ಷಿಗಳು ತಂದರು. ಹೀಗೆ ಅನಾದಿ ಕಾಲದಿಂದಲೂ ಜ್ಞಾನಿಗಳ ಅನುಭವದಲ್ಲಿರುವಂತಹ ಶಕ್ತಿ ವಿಶೇಷಗಳಿಗೆ ನಾವು ಸ್ವಲ್ಪವಾದರೂ ಸಿದ್ಧಿಯನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ನಾನು ವಿಡಿಯೋದ ಪ್ರಾರಂಭದಲ್ಲೇ ಹೇಳಿರೋ ಹಾಗೆ ನಾಗರ ಪಂಚಮಿ ಹಬ್ಬ ಅಥವಾ ನಾಗರ ಆರಾಧನೆಯಿಂದ ನಾವು ಏನನ್ನ ಬಯಸಿ ಕಾಮಿಸಿ ಈ ಪೂಜೆಯನ್ನ ಮಾಡ್ತೀವಿ ಅಂತ ಹೇಳಿ ನೋಡಿದಾಗ, ಸರ್ಪಗಳು ನಮ್ಮನ್ನು ಕಚ್ಚದೇ ಇರಲಿ, ವಿಷಬಾಧೆ ಪರಿಹಾರವಾಗಲಿ, ಸಂತಾನ ಪ್ರಾಪ್ತಿ ಉಂಟಾಗಲಿ, ಧನ ಪ್ರಾಪ್ತಿ ಉಂಟಾಗಲಿ, ಚರ್ಮ ರೋಗಗಳ ನಿವೃತ್ತಿಯಾಗಲಿ, ಸ್ವರ್ಗ ಪ್ರಾಪ್ತಿ ಉಂಟಾಗಲಿ ಅನ್ನುವಂತಹ ಒಂದು ಉದ್ದೇಶದಿಂದ ಈ ವ್ರತವನ್ನು ಆಚರಿಸ್ತೀವಿ. ಅದರ ಜೊತೆ ಜೊತೆಗೆ ಮತ್ತೊಂದು ಮುಖ್ಯವಾದಂತಹ ಕಾರಣ ಏನು ಅಂತ ಹೇಳಿದ್ರೆ, ನಮ್ಮ ಪ್ರಾಣಶಕ್ತಿ ಅಂದರೆ ಕುಂಡಲಿನಿ ಶಕ್ತಿಯು ಪ್ರಬುದ್ಧವಾಗಿ ಯೋಗಾಭ್ಯಾಸದಲ್ಲಿ ಶೀಘ್ರವಾಗಿ ಫಲಸಿದ್ಧಿ ಉಂಟಾಗಲಿ ಅನ್ನುವಂತಹ ಧ್ಯೇಯದಿಂದಲೇ ಈ ಹಬ್ಬದ ಆಚರಣೆಯನ್ನ ನಮ್ಮ ಋಷಿಗಳು ಮಹರ್ಷಿಗಳು ಆಚರಣೆಗೆ ತಂದಿದ್ದಾರೆ. ನಾನು ಏನು ಹೇಳಿದೆ ಆ ಎಲ್ಲ ಸಿದ್ಧಿಗಳು ಕೂಡ ತಮ್ಮೆಲ್ಲರಿಗೂ ಕೂಡ ಲಭ್ಯವಾಗಲಿ. ನಾಗದೇವತೆಗಳ ಸಂಪೂರ್ಣ ಕೃಪಾ ಕಟಾಕ್ಷ ನಿಮ್ಮ ಮೇಲೂ ಮತ್ತು ನಿಮ್ಮ ಕುಟುಂಬ ವರ್ಗದವರಿಗೂ ಕೂಡ ಲಭ್ಯವಾಗಲಿ ಅಂತ ಹೇಳಿ ನಾನಾದರೂ ನಾಗದೇವರಲ್ಲಿ ಪ್ರಾರ್ಥಿಸ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನಾಗರ ಪಂಚಮಿ ಆಚರಣೆಯ ಹಿನ್ನೆಲೆಯಲ್ಲಿ ಇಲ್ಲಿವರೆಗೂ ನೀವು ತಿಳಿದುಕೊಳ್ಳದೆ ಇರುವಂತಹ ಒಂದು ವಿಶೇಷವಾದ ವಿಚಾರವನ್ನು ನೀವೀಗ ತಿಳ್ಕೊಂಡಿದ್ದೀರಿ ಅಂತ ಹೇಳಿ ಭಾವಿಸ್ತೀನಿ. ಮತ್ತೆ ಸಿಗ್ತೀನಿ ನಿಮ್ಮೆಲ್ರಿಗೂ ಕೂಡ ಇಷ್ಟವಾಗುವಂತಹ ಉಪಯುಕ್ತವಾಗುವಂತಹ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಹೋಗಿ ಬರ್ತೀನಿ. ನಮಸ್ಕಾರ.